ಅರಣ್ಯ ಇಲಾಖೆನೇ ಸರ್, ಈಗ ನೀವೇನು 800 ಹೆಕ್ಟೇರ್ ಕೊಡ್ತೀರಿ ಅಂತ ಹೇಳಿದ್ರಲ್ಲ, ಅದು ಬೇಡ. ಯಾಕಂದ್ರೆ ಈಗಿರೋ ನ್ಯಾಚುರಲ್ ಅರಣ್ಯನ ಉಳಿಸ್ಕೋಬೇಕು. ಈಗಾಗಲೇ 8 ಅರಣ್ಯ ಇಲಾಖೆ ಹೇಳಿದೆ, CF, CCF, PCCF ಎಲ್ಲ ರೆಕಮೆಂಡೇಶನ್ ಮಾಡಿದ್ದಾರೆ.
ಯಾರು ಹೇಳಿದ್ದಾರೆ? ಎಲ್ಲಿ ಡಾಕ್ಯುಮೆಂಟ್ ಕೊಡಪ್ಪ.
ಆಮೇಲೆ ಈಗಾಗಲೇ 8,000 ಹೆಕ್ಟೇರ್ ಅರಣ್ಯ ಭೂಮಿ ನಾಶ ಆಗಿದೆ ಸಂಡೂರಲ್ಲಿ. ಇನ್ನು ಏನು ಓಪನ್ ಅಪ್ ಆಗಿದೆಯೋ ಅಲ್ಲಿ ಮಾಡಬೇಕು ಗಣಿನ ಅಂತ ಹೇಳಿದ್ದಾರೆ.
ಅದು ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಇದರ ಡಾಕ್ಯುಮೆಂಟ್ ಇದು ಒಂದು ಇಲ್ಲ ಪಾಪ ಅವ್ರು ನಾನು ಪಲಾಯನ ಮಾಡೋದು ಮಾಡ. ಇಲ್ಲಿ ನಿಮ್ಮ ಮಾಹಿತಿ ತಪ್ಪೇನಿದೆ? ಈಗ ಏನು ಹೇಳ್ತಾ ಇದ್ದೀರಿ, ಅರಣ್ಯ ಇಲಾಖೆ ವಿರೋಧ ಮಾಡಿದೆ ಅಂತ ಏನು ಹೇಳ್ತಾ ಇದ್ದೀರಿ?
ಕರೆಕ್ಟ್
ಅರಣ್ಯ ಇಲಾಖೆ ವಿರೋಧ ಮಾಡಿದ ಸದ್ಯ ರಘು ಎಲ್ಲೇ ಅದು ಸತೀಶ್? ಅದು ಪ್ರಿಂಟ್ಔಟ್.
ಸರ್. ಅರಣ್ಯ ಇಲಾಖೆ ವಿರೋಧ ಮಾಡಿದ್ರೆ ಗೌರ್ಮೆಂಟ್ ಅದನ್ನ ಅಪ್ರೂವ್ ಮಾಡಿ.
ಒಂದು ನಿಮಿಷ, ನನ್ನ ಡಾಕ್ಯುಮೆಂಟ್ ಇದೆ ಇಲ್ಲಿ.
ಅಲ್ಲ ಸರ್, ನನ್ನ ಕ್ವಶನ್ ಕಂಪ್ಲೀಟ್ ಮಾಡಕ್ ಬಿಡ್ಲಿ.
ಮತ್ತೆ ದುಡ್ಡು ಹಾಕಿ ಕಟ್ಟಿಸ್ಕೊಂಡಿದ್ದಾರೆ ಇಲ್ಲಿ ಕಂಪನಿಯಿಂದ 194 ಕೋಟಿ ದುಡ್ಡು ಹಾಕಿ ಕಟ್ಟಿಸ್ಕೊಂಡ್ರು.
ಸ್ಟೇಟ್ ಗೌರ್ಮೆಂಟ್ ಅದನ್ನ ಅಪ್ರೂವ್ ಮಾಡಿದ್ರೆ ಇಲಾಖೆ ವಿರೋಧ ಮಾಡಿದ್ರು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ.
ಯಾರು ಮಾಡಿಲ್ಲ, ವಿರೋಧ ಮಾಡಿರೋದು ಇದೆಲ್ಲ ಬೇರೆ ಮೂರು ವಿಷಯ ಇದೆ, ಅದೆಲ್ಲ ಡೀಟೇಲ್ ಹೇಳೋಣ.
ಮಾಡಿದ್ದಾರೆ.
ಹಳೆ ಒಂದು ಆಕ್ಟಿವಿಟೀಸ್ ಇತ್ತಲ್ಲ, ಅಲ್ಲಿಗೆ ಸಂಬಂಧಪಟ್ಟಿದ್ದು ಕೆಲವು ಮಾಹಿತಿಗಳಲ್ಲಿ ಸ್ವಲ್ಪ ಡಿಫ್ರೆನ್ಸ್ಗಳಿದೆ. ರಾಜ್ಯ ಸರ್ಕಾರ
ಇಲ್ಲ ಸರ್, ದೇವದಾರಿ ವಿಷಯದಲ್ಲಿ DCF, CCF, PCCF ಮೂರು ಜನ ವಿರೋಧ ಮಾಡಿದ್ದಾರೆ
ಇದೆಲ್ಲ ಪದಿಲ್ಲ, 3 ಪೇಜ್ ಇತ್ತಲ್ಲ ಎಲ್ಲಿ ಅದು ಫಾರೆಸ್ಟ್ ಇದೆ,
ಅವರು ಸ್ಟೇಟ್ಮೆಂಟ್ ಕೊಟ್ಟರಲ್ಲ ಸಂಡೂರು ಆಫೀಸ್.
DFOನೇ ಕೊಟ್ಟಿದಾರಲ್ಲಪ್ಪ. ಈಗ ನೀನು ಕೊಟ್ಟಲ್ಲ, ಅದು ಜೆರಾಕ್ಸ್ ಮಾಡಿ ಕೊಡಿ ಅವರಿಗೆ ಅಂತ ಹೇಳಿದ್ನಲ್ಲ. ಎಲ್ಲಪ್ಪ ಕೊಡಿ. ನಾನು ಯಾಕೆಂದ್ರೆ ನಿಮ್ಮನ್ನ ಮಿಸ್ಗೈಡ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಸಿಕ್ತಾ? ನಾನಲ್ಲಿ ಮೇಲ್ಗಡೆ ಊಟ ಮಾಡ್ತಾ ಗೊತ್ತಿದೆ ಕೊಟ್ಟಲ್ಲ. ನೀವು ನಿಮ್ಮ ಜೋಬಲ್ಲಿ ಇದೆಯಾ ನೋಡ್ರಿ, ಅಲ್ಲೇ ನಿಮ್ಮ ಬೇಕಪ್ಪ ಇಲ್ಲಿ ಕೊಟ್ಟೆ, ಅಲ್ಲಿ ಕೊಡಿ ಅಂತೇಳಿ ಕೊಡಪ್ಪ ಇಲ್ಲಿ. ಇಲ್ಲ, ಅದು ಒಂದು ಕೆಲಸ ಮಾಡಿ, ಇದನ್ನು ರಿಲೀಸ್ ಮಾಡ್ತೀವಿ.
ಸರ್.
ಪರ್ಮಿಷನ್ನು ಇಲ್ಲಿ ಯಾವ ರೀತಿ ಟ್ರಾನ್ಸಾಕ್ಷನ್ ಆಗಿದೆ, ಫೈಲು ಏನು ಪರ್ಮಿಷನ್ಗಳಿದೆ, ರಾಜ್ಯ ಸರ್ಕಾರಕ್ಕೆ ಯಾವ್ಯಾವ ಒಂದು ಅಲ್ಲಿಯ ಪರಿಸರ ನಾಶ ಆಗದೇ ಇರತಕ್ಕಂಥ ರೀತಿಯಲ್ಲಿ ಸರ್ಕಾರಕ್ಕೆ ಅಲ್ಲಿ ಸರಿಪಡಿಸ್ಕೊಳ್ಳಿಕ್ಕೆ ಇಲ್ಲಿಂದ ಎಷ್ಟು ಹಣ ಹೋಗಿದೆ, ಅದೆಲ್ಲದರ ಮಾಹಿತಿ ಇಲ್ಲಿದೆ, ಕಳಿಸ್ಕೊಡ್ತೀನಿ.
ಅದನ್ನ ಒಪ್ತೇನೆ ಸರ್, ನಾನು ಅದನ್ನ ಹೇಳ್ತಾ ಇಲ್ಲ.
ಮತ್ತೆ ಇನ್ನೇನಾಗಿದೆ ಈಗ?
ECCF ಇಲ್ಲಿ ಕೊಡಬಾರ್ದು ಅಂತ ಬರೀತಾರೆ 2019ರಲ್ಲಿ ಸರ್.
ಯಾವಾಗ?
ಅದನ್ನ ACS ಅದನ್ನ ಕೊಡ್ಬೋದು ಅಂತ ರೆಕಮೆಂಡ್ ಮಾಡಿದ್ದಾರೆ
ಒಂದು ನಿಮಿಷ, ಅದಕ್ಕೆ ನಾನು ಹೇಳೋದು, ಇದು ಹಲವಾರು ರೀತಿಯಲ್ಲಿ ಟ್ರಾನ್ಸಾಕ್ಷನ್ಗಳಾಗಿ 2023ರಲ್ಲಿ ಇದೊಂದು ಎಲ್ಲ ಅಂತಿಮ ನಿರ್ಣಯಗಳು ಆಗೋಗಿದೆ. 2023 ಜನವರಿ ಬಹುಶಃ ಎಲ್ಲ ಮುಗಿದು.
ಸರ್. ನಾನು ನೀವು ನಿರ್ಧಾರ ತಗೊಂಡಿದ್ದೀರಿ ಅಂತ ಹೇಳ್ತಾ ಇಲ್ಲ ಸರ್, ನೀವು ನಿರ್ಧಾರ ತಗೊಂಡಿದ್ದೀರಿ ಅಂತ ಹೇಳ್ತಾ ಇಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಅಲ್ಲಿ ಹೀಗಾಗಿದೆ, ಈಗಾಗಿರೋ ಓಪನ್ ಅಪ್ ಆಗಿರೋ ಗಣಿಗಳನ್ನ ಎಕ್ಸ್ಪ್ಲೋರ್ ಮಾಡಲಿ ಅಥವಾ ಅಲ್ಲಿ ಗಣಿಗಾರಿಕೆ ನಡೆಸಲಿ, ನ್ಯಾಚುರಲ್ ಸಂಪತ್ತನ್ನ ಉಳಿಸ್ಲಿ. ಈಗಾಗಲೇ ಆಲ್ಮೋಸ್ಟ್ 30% ಹೋಗಿದೆ ಅಂತ ಹೇಳ್ತಾ ಇದ್ದಾರೆ
ಹೀಗಾಗಿದ್ರೆ ಒಂದು ನಿಮಿಷ, ನಾನು ಹೆಚ್ಚಿಗೆ ಚರ್ಚೆ ಮಾಡೋಕ್ಕಾಗಲ್ಲ. ಈಗ ಇವತ್ತು ಯಾವುದೋ ಪತ್ರಿಕೆಯಲ್ಲಿ ಬರ್ದಿದ್ದೀರಲ್ಲ, 36, 38 ಹೊಸ ಗಣಿಗಳಿಗೆ ಪರ್ಮಿಷನ್ ಕೊಟ್ಟವ್ರೆ ಅಂತೇಳಿ ಪ್ರೈವೇಟ್ನವರಿಗೆ.
ಸರ್. ಅದನ್ನ ನಿಮ್ಮ ಹತ್ರ ಕೇಳಬೇಕು ಅಂತ ಸರ್.
ಆಮೇಲೆ ಮಾತಾಡೋಣ ಬನ್ನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.